ನಮಸ್ತೆ, ಎಸ್ SARKAR NEWS ವಾಹಿನಿಗೆ ಸ್ವಾಗತ. ಮಾಡಮಗೇರಿ ಗ್ರಾಮ ಪಂಚಾಯಿತಿ ಪಿಡಿಒ ಜಯಗೌಡ ಪಾಟೀಲ ಅವರ ಮೇಲೆ ನಡೆದ ಹಲ್ಲೆ ಹಿನ್ನೆಲೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖಾ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗೆ ರಕ್ಷಣಾ ಕಾಯ್ದೆ ಜಾರಿಗೆ ಮನವಿ ಸಲ್ಲಿಸಲಾಗಿದೆ. ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುರಗೋಡ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಅಧಿಕಾರಿಗಳು ಆರೋಪಿಗಳನ್ನು ಬಂಧಿಸಿ ಕಠಿಣ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ದಾರೆ. Somashekara Nayak, S SARKAR NEWS, Belagavi.
Shri Jayagowda Patil ಅವರು ಮಾಡಮಗೇರಿ ಗ್ರಾಮ ಪಂಚಾಯತಿ ಯರಗಟ್ಟಿ ತಾಲೂಕಿನಲ್ಲಿ ಎಂದಿನಂತೆ ಕರ್ತವ್ಯ ನಿರ್ವಹಿಸುತ್ತಿರುವಾಗ ಈ ಹಲ್ಲೆಕೋರರು ಈ ಸತ್ತು ಇಲ್ಲಿಗಲ್ ಉತ್ತರನ್ನ ಬೇಡಿಕೆ ಇಟ್ಟು ಅವರ ಮೇಲೆ ಒತ್ತಾಯ ಮಾಡಿದ್ದಾರೆ. ಇವರು ಕಾನೂನಿನ ಪ್ರಕಾರ ಅದು ಬರಲ್ಲ ಅಂತ ಹೇಳಿದ್ದಕ್ಕೆ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಹಲ್ಲೆ ಮಾಡಿ 10 ದಿನ ಕಳೆದರು, 6ನೇ ತಾರೀಕು ಹಲ್ಲೆ ಆಗಿದೆ, ಇನ್ನೂ ಅವರು ಬಂಧನವಾಗಿಲ್ಲ, ಅವರಿಗೆ ತಕ್ಕ ಶಿಕ್ಷೆ ಆಗಿಲ್ಲ. ಇದರಿಂದ ನಮ್ಮ ಇಡೀ ನಮ್ಮ ಜಿಲ್ಲೆಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ನೌಕರರು ಮತ್ತು ಸಿಬ್ಬಂದಿ ವರ್ಗದವರು ಏನಿದ್ದಾರೆ, ನಾವೆಲ್ಲ ಮಾನಸಿಕವಾಗಿ ಕುಗ್ಗಿದ್ದೀವಿ. ಮತ್ತೆ ಅಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿದೆ. ಎಲ್ಲ ಬಿಡಪ್ಪ, ಏನೋ ಏನ್ ಮಾಡ್ತಾರೆ ಯಾವ ಟೈಮಲ್ಲಿ ಅನ್ನೋದು ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಹಿಂದೆಯೂ ಕೂಡ ತಾವು ಇಂಟರ್ವ್ಯೂ ಮಾಡಿದ್ರಿ, ನಮ್ಮ ಅಂಬೇವಾಡಿ ಗ್ರಾಮ ಪಂಚಾಯತಿಯ ಕಾರ್ಯದರ್ಶಿಯಾದ ನಾಗಪ್ಪ ಕೊಡ್ಲಿ ಅವರ ಮೇಲೆ ರಾಡ್ನಿಂದ ಹಲ್ಲೆ ಮಾಡಿದ್ರು. ಆದರೂ ಕೂಡ ಆ ಟೈಮಲ್ಲಿ ನಮ್ಮ ಮಾನ್ಯ ಜಿಲ್ಲಾಧಿಕಾರಿ ಸಾಹೇಬರು ಏನಂದ್ರು, ಇನ್ ಮುಂದೆ ಈ ತರ ಘಟನೆ ನಮ್ಮ ಜಿಲ್ಲೆಯಲ್ಲಿ ನಡೆಯಲ್ಲ, ನಡೆಯಕ್ ಬಿಡಲ್ಲ ಅಂತ ಹೇಳಿದ್ರು. ಬಟ್ ಈ ಒಂದು ವಿಫಲತೆಯನ್ನ ನೋಡಿದ್ರೆ, ನಮ್ಮ ಜಿಲ್ಲೆಯಲ್ಲಿ ಇವು ಮರುಕಳಿಸ್ತಾ ಇರೋದು ನೋಡಿದ್ರೆ ನಾವು ಕೆಲಸ ಮಾಡುವ ಒಂದು ಬಹಳ ದುಸ್ಥಿತಿಯಲ್ಲಿ ನಾವು ಇದ್ದೀವಿ. ಅದಕ್ಕಾಗಿ ಈ ಭಯದ ವಾತಾವರಣ ಹೋಗಲಾಡಿಸಿ ನಿರ್ಭಯದಿಂದ ಕೆಲಸ ಮಾಡ್ಬೇಕಂದ್ರೆ ನಮ್ಮ RDPR ಅಧಿಕಾರಿಗಳು ಮತ್ತು ನೌಕರರಿಗೆ ಪ್ರತ್ಯೇಕ ರಕ್ಷಣಾ ಕಾಯ್ದೆಯನ್ನ ಈ ಪ್ರಕರಣಗಳ ಮೂಲಕ, ಇತ್ತೀಚೆಗೆ ನಡೆದ ಪ್ರಕರಣಗಳು ಇವಷ್ಟೇ. ಈ ಮತ್ತೆ ಈಗ ನಮ್ಮ ಜಿಲ್ಲೆಯಲ್ಲಿ
ಈಗ ಈ ಪ್ರಕರಣದಲ್ಲಿ ಆರೋಪಿಗಳಿಗೆ ವಿರುದ್ಧ ಏನಾಗ್ಬೇಕಂತೀರಿ?
ಅವರಿಗೆ ಕೂಡಲೇ ಬಂಧನವಾಗಬೇಕು. ಬಂಧನವಾಗಿ ಏನು ನಮ್ಮ ಭಾರತೀಯ ನ್ಯಾಯ ಸಂಹಿತೆ 307 ಇತ್ತು ಹಿಂದೆ ನಮ್ಮ ಇದು IPC ಇದ್ದಾಗ, ಈಗ ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ 109 ಪ್ರಕಾರ ಯಾವ ರೀತಿ ಕ್ರಮ ಆಗಬೇಕು ಆ ರೀತಿ ಕ್ರಮ ಈ ಪ್ರಕರಣದಲ್ಲಿ ಆಗಬೇಕು. ಬಟ್ ಏನಾಗಿದೆ ಅಂದ್ರೆ ಅಲ್ಲಿಯ ಒಂದು ನಮ್ಮ ಸ್ಥಳೀಯ ಆರಕ್ಷಕರು ಸೆಕ್ಷನ್ 132 ಮಾತ್ರ ಹಾಕಿ ಸೆಕ್ಷನ್ 109 ಹಾಕಿಲ್ಲ. ಅವರನ್ನ ಕೊಲೆ ಮಾಡಲು ಪ್ರಯತ್ನಿಸಿ ಕುತ್ತಿಗೆ ಹೆಚ್ಚಿಗಿದ್ದಾರೆ. ಆ ಕುತ್ತಿಗೆ ಹೆಚ್ಚಿಗಿದ್ರು ಕೂಡ ಅವ್ರ ಮೇಲೆ ಅಟೆಂಪ್ಟ್ ಮಾಡ್ರೆ ಇದನ್ನ ಹಾಕಿಲ್ಲ ಸೆಕ್ಷನ್. ಇದರಿಂದ ಪ್ರಕರಣ ದುರ್ಬಲವಾಗಿದೆ. ಅದಕ್ಕಾಗಿ ಪ್ರಕರಣ ದುರ್ಬಲವನ್ನ ಗೊಳಿಸಿದಂತ, ನಿರ್ವಹಣೆಯಲ್ಲಿ ವಿಫಲ ಮಾಡಿದಂತ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ಆಗ್ಬೇಕಂತೇಳಿ ಈ ಒಂದು ಮಾಧ್ಯಮ ಮೂಲಕ ನಾವು ಕೇಳ್ಕೊತೀವಿ. ಸರಿ, ನಮ್ಮ ಹೆಸರು ಆನಂದ್ ಹೊಳೆನವರು, PDO ಜಿಲ್ಲಾ ಸಂಘದ ಅಧ್ಯಕ್ಷ ಮತ್ತು ರಾಜ್ಯ ಬಿ ಗ್ರೇಡ್ ಸಂಘದ ಸಂಘಟನಾ ಕಾರ್ಯದರ್ಶಿ.
ದಿನಾಂಕ 6/10/2025ರಂದು ಏನು ತಮ್ಮ ಸಹೋದ್ಯೋಗಿ ಮಿತ್ರರಾದ ಜಯಗೌಡ ಪಾಟೀಲ್ ಅವರ ಮೇಲೆ ಮಾರಣಾಂತಿಕ ಹಲ್ಲೆ ಆಗಿದೆ. ಘಟನೆ ಸಂಭವಿಸಿ 10 ದಿನಗಳ ಕಳೆದರೂ ಸೂಕ್ತ ಕ್ರಮ ಆಗಿಲ್ಲ ಹಲ್ಲೆಕೋರರ ಮೇಲೆ. ಅದು ಒಂದು ರೀತಿ ನಮ್ಮನ್ನ ಮಾನಸಿಕವಾಗಿ ತುಂಬಾ ಕುಗ್ಗಿಸಿದೆ. ಸೊ ಅದಕ್ಕೋಸ್ಕರ ಅವ್ರ ಮೇಲೆ ಸೂಕ್ತ ಕ್ರಮ ಆಗೋವರೆಗೂ ಅನಿರ್ದಿಷ್ಟವಾದ ಒಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಜಯಗೌಡ ಪಾಟೀಲ್ ಅವರಿಗೆ ಅಷ್ಟೇ ಅಲ್ಲ, ಈ ಘಟನೆಯಲ್ಲಿ ಕ್ರಮವಾದ್ರೆ ಎಲ್ಲಾ ಪಿಡಿಒಗಳು ಒಂದು ಸೂಕ್ತ ರಕ್ಷಣೆ ಮತ್ತು ಮಾನಸಿಕವಾದ ಒಂದು ನೈತಿಕ ಬೆಂಬಲವನ್ನು ಕೊಟ್ಟ ಹಾಗೆ ಆಗುತ್ತದೆ. ಅದಕ್ಕಾಗಿ not only like ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳು ಎಲ್ಲರಲ್ಲೂ ಒಂದು ವಿನಂತಿ ಏನಂತಂದ್ರೆ, ನಾವು ಕೂಡ ಸರ್ಕಾರಿ ನೌಕರರು, ನಮ್ಮ ಮೇಲೆ ಏನೋ ಒಂದು ಪ್ರತಿ ಸಲನೂ ಒಂದು ಹಲ್ಲೆ ಆಗುತ್ತೆ, ಒಂದು ಸೂಕ್ತವಾದ ಕ್ರಮ ಆಗದೆ ಇರೋಕೆ ಇದು ಮತ್ತೆ ಮರುಕಳಿಸ್ತಾ ಇದೆ. ಈ ಘಟನೆಯಲ್ಲಿ ಜಯಗೌಡ ಪಾಟೀಲ್ ಅವ್ರ ಮೇಲೆ ಏನು ಹಲ್ಲೆ ಆಗಿದೆ, ಈ ಒಂದು ಘಟನೆಯಲ್ಲಿ ಒಂದು ಸೂಕ್ತ ಕ್ರಮ ಆದ್ರೆ ಮತ್ತೆ ಈ ತರ ಘಟನೆಗಳು ಸಂಭವಿಸುವುದಿಲ್ಲ. ಆ ಒಂದು ರೀತಿಯಾದ ಕ್ರಮವನ್ನು ಜರುಗಿಸಲೇಬೇಕು ಅನ್ನೋದು ಎಲ್ಲ ಮಹಿಳಾ ಅಧಿಕಾರಿಗಳ ಪರವಾಗಿ, ಎಲ್ಲ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಪರವಾಗಿ ನಾನು ಆಗ್ರಹ ಪಡಿಸ್ತಾ ಇದ್ದೇನೆ. ಧನ್ಯವಾದಗಳು. ಶ್ರೀದೇವಿ ಮಡಿವಾಳ ಅಂತ ಹೇಳಿ, ರಾಮದುರ್ಗ ತಾಲೂಕು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಬಿ ಗ್ರೇಡ್ ಸಂಘದ ರಾಜ್ಯ ಮಹಿಳಾ ಉಪಾಧ್ಯಕ್ಷ.